ಎಲ್ರಿಗೂ ನಮಸ್ಕಾರ. ಸಸ್ಯಯಾನದಲ್ಲಿ ಇವತ್ತು ಹಲಸಿನ ಕೆಲವೊಂದು ಸಸ್ಯ ವೈಜ್ಞಾನಿಕ ಸೋಜಿಗಗಳನ್ನು ಮತ್ತು ವಿಶೇಷವಾದ ವಿವರಗಳನ್ನು ತಿಳಿಯೋಣ. ಹಲಸು ತುಂಬ ವಿಶೇಷವಾದ ಹಣ್ಣು. ಈ ಹಲಸು ಹಲಸಿನ ಹಣ್ಣು ಅಂತ ಕರೆಯೋದು ನಾವು, ಅದು ಹಣ್ಣಲ್ಲ. ನಾವು ತಿನ್ನಿದು ತಿಂತೀವಲ್ಲ, ಅದು ಕೂಡ ನಾವು ತೊಳೆ ಅಂತ ಕರಿತೀವಿ. ಆ ಅದು ಕೂಡ ಹಣ್ಣಲ್ಲ, ನಾವು ತಿನ್ನೋ ಭಾಗ ಹಣ್ಣಲ್ಲ. ಹಾಗಾದ್ರೆ ಏನು ಹಣ್ಣು ಮತ್ತು ಇದು ಯಾವುದು? ಹಾಗಾದರೆ ಇಡೀ ಹಲಸಿನ ಹಣ್ಣು ಏನು ದೊಡ್ಡದಾಗಿ ಹಲಸಿನ ಹಣ್ಣು, ಅದನ್ನು ಹಣ್ಣು ಅಂತ ಕರಿತೀವಲ್ಲ, ಅದು ಹಣ್ಣಿನ ಗೊಂಚಲು. ನಾವು ತಿನ್ನುವ ತೊಳೆ ಅದು ನಿಜವಾದ ಹಣ್ಣು ಅದರ ಒಳಗಡೆ ಇರುತ್ತೆ. ಬಿಡಿಸಿದಾಗ ಆ ಒಳಗಡೆ ಬೀಜ ಸಮೇತ ಇರ್ತಕ್ಕಂಥದ್ದು ಮಾತ್ರ ಹಣ್ಣು, ಉಳಿದದ್ದು ಇದು ಪೆರಿಯಾಂತ್ ಅಂದ ಹೂವಿನ ಒಂದು ಕವರ್, ಹೂವಿನ ಹೂಗೆ ಇರ್ತಕ್ಕಂಥ ಒಂದು ಮುಚ್ಚಳಿಕೆ, ಅದನ್ನು ಪೆರಿಯಾಂತ್ ಅಂತ ಕರೀತಾರೆ. ಅದು ನಿಜವಾದ ಹಣ್ಣು. ಅದೇನಾಗುತ್ತೆ ಹಾಗಾದರೆ, ಏನು ಹಾಗಾದರೆ ಯಾಕೆ ಹಾಗೆ ವಿಶೇಷ, ಹೇಗೆ ಈ ಈ ರೀತಿಯಾದಂಥ ಸೋಜಿಗ ಏನು ಅಂತಂದರೆ, ಇಡಿಯಾದ ಹಣ್ಣು ಒಂದು ಹೂಗೊಂಚಲು. ಆ ಹೂಗೊಂಚಲು ಒಂದೊಂದಾಗಿ ಹಣ್ಣಾಗ್ತಾ ಹೋಗುತ್ತೆ. ಅಂದರೆ ಒಳಗಡೆ ಇಡೀ ಗೊಂಚಲಲ್ಲಿ ಸುಮಾರು ನೂರಾರು ಹಣ್ಣುಗಳಿರ್ತವೆ, ನೂರಾರು ಹೂಗಳಿರ್ತವೆ. ಮುಖ್ಯವಾಗಿ ಈ ಹಲಸಿನಲ್ಲಿ ಎರಡು ಬಗೆಯ ಹೂಗಳಿರ್ತವೆ, ಗಂಡು ಹೂಗೊಂಚಲು ಮತ್ತು ಹೆಣ್ಣು ಹೂಗೊಂಚಲು. ಎರಡು ಒಂದೇ ಮರದಲ್ಲಿರ್ತವೆ. ಈ ಹೆಣ್ಣು ಹೂಗೊಂಚಲಲ್ಲಿ ಸುಮಾರು ಸಾವಿರಾರು ಹೂಗಳಿರ್ತವೆ ಒಳಗಡೆ. ಅವುಗಳ ಒಂದು ಗಾತ್ರ ತುಂಬ ಚಿಕ್ಕದು, ಎರಡರಿಂದ ನಾಲ್ಕು ಮಿಲಿಮೀಟರ್ ಮಾತ್ರ. ಹೂವಿನ ಒಂದು ಗಾತ್ರ ಎರಡರಿಂದ ನಾಲ್ಕು ಮಿಲಿಮೀಟರ್ ಮಾತ್ರ. ಅಂಥ ಒಂದು ಸಣ್ಣ ಹೂವು ಇಷ್ಟೊಂದು ಒಂದು ಹಣ್ಣಾಗಕ್ಕೆ, ಹಣ್ಣು ಅಂತ ಹೇಳಿದರೆ ಕೇವಲ ಬೀಜವೇ ನಿಜವಾದ ಹಣ್ಣು, ಅದಕ್ಕಿರ್ತಕ್ಕಂಥ ಒಂದು ಕವರ್ ಮಾತ್ರ ಅದರ ಹಣ್ಣು, ಉಳಿದದ್ದು ಹಣ್ಣೇ ಅಲ್ಲ, ನಾವು ತಿನ್ನೋ ಭಾಗ ಹಣ್ಣಲ್ಲ. ಹಾಗಾಗಿ ಇಡೀ ಹೂಗೊಂಚಲು ಒಂದು ದೊಡ್ಡ ಹಣ್ಣಾಗಿ ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟಿರುತ್ತೆ. ನಾವು ನೋಡಿರ್ಬೋದು, ಒಂದು ಹಣ್ಣಿನ ಅಂಗಡಿಗೆ ಹೋದರೆ ಸಾಮಾನ್ಯವಾಗಿ ಹಲಸಿನ ಹಣ್ಣು ಮಾರಲ್ಲ ಅವರು. ಹಲಸಿನ ಹಣ್ಣು ಮಾರೋರು ಬರೀ ಹಲಸಿನ ಹಣ್ಣು ಮಾತ್ರ ಮಾರ್ತಾರೆ. ಇದರಲ್ಲಿ ಯಾಕೆ ಹೀಗಾಗಿರ್ಬೋದು? ಅದು ಅದೆಲ್ಲ ಬಹಳ ವಿಶೇಷವಾದ. ಹೇಗೆ ಅಂದರೆ, ಹಣ್ಣಿನ ಅಂಗಡಿಗಳಲ್ಲಿ ಬೇರೆ ಬೇರೆ ಹಣ್ಣಿನ ಪರಿಮಳಗಳಿರ್ತವೆ, ಆದರೆ ಹಲಸಿನ ಪರಿಮಳ ಮಾತ್ರ ಎಲ್ಲ ಹಣ್ಣಿಗಿಂತಲೂ ವಿಶೇಷವಾದ್ದು. ಪರಿಮಳದ ಬಗ್ಗೆಯೇ ಬಹಳಷ್ಟು ಅಧ್ಯಯನಗಳು ನಡೀತವೆ. ಈ ಪರಿಮಳ ಹೇಗೆ ಅಂತಂದರೆ, ಒಂದೆರಡಲ್ಲ, ಸುಮಾರು ಒಂದು ಆರೇಳು ಹಣ್ಣಿನ ರಾಸಾಯನಿಕ ಪರಿಮಳಗಳನ್ನು ಒಳಗೊಂಡಂತಹ ಪರಿಮಳ ಈ ಹಲಸಿಗಿರುತ್ತೆ. ಆ ಹಲಸಿನೊಳಗಡೆ ಸೇಬು, ಬಾಳೆ, ಮಾವು, ಗೋಡಂಬಿ, ವೆನಿಲಾ, ಕಿತ್ತಳೆ ಮತ್ತು ಪೀಚ್ ಇಷ್ಟೂ ಹಣ್ಣುಗಳ ಪರಿಮಳಗಳನ್ನು ಒಳಗೊಂಡು ಹಲಸಿನ ಪರಿಮಳ ತಯಾರಾಗುತ್ತೆ. ಇದು ರಾಸಾಯನಿಕವಾಗಿ ಇದರ ಅಧ್ಯಯನಗಳ ಮೂಲಕ ಕಂಡುಕೊಂಡಂಥ ವಿಷಯ. ಹೀಗೆ ಭಾಳ ವಿಶೇಷವಾದ ಹಲಸಿನ ಮರ ಪರಿಮಳಕ್ಕೆ ಬಹಳ ಹೆಸರುವಾಸಿ ಮತ್ತು ಆಹಾರದ ಭದ್ರತೆಯಲ್ಲೂ ಕೂಡ ಬಹಳ ಹೆಸರುವಾಸಿ. ಇದರಲ್ಲಿ ಮುಖ್ಯವಾಗಿ ಕೆಲವೊಂದು ಮರಗಳು ಒಂದು ಹತ್ತು ಹನ್ನೆರಡು ಕಾಯಿಗಳನ್ನು ಬಿಟ್ಟರೆ ಸುಮಾರು ಸಾವಿರಾರು ಕಾಯಿಗಳನ್ನು ಬಿಡುವಂಥ ಮರಗಳು ಇರ್ತವೆ. ಹತ್ತು ಹದಿನೈದರಿಂದ ಹಿಡಿದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರದವರೆಗೂ ಕಾಯಿಗಳನ್ನು ಒಂದೇ ಮರ ಬಿಡ್ತಕ್ಕಂಥದ್ದು ಇರ್ತಕ್ಕಂಥ. ಹೀಗಾಗೋದಕ್ಕೆ ಒಂದು ಪ್ರಮುಖವಾದ ಕಾರಣ ಏನು ಅಂತಂದರೆ, ಇದರ ಪಾಲಿನೇಷನ್, ಪರಾಗಸ್ಪರ್ಶದಲ್ಲಿ ಬಹಳಷ್ಟು ವ್ಯತ್ಯಯಗಳಿವೆ. ಇದ್ರ ಬಗ್ಗೆ ಅಧ್ಯಯನಗಳು ಕೂಡ ಕಡಿಮೆ ಮತ್ತು ಪರಾಗಸ್ಪರ್ಶದ ಬಗ್ಗೆ ತಿಳುವಳಿಕೆ ಕೂಡ ಕಡಿಮೆ. ಯಾಕೆ ಅಂತಂದರೆ ಇದರಲ್ಲಿ ಹೆಣ್ಣು ಹೂಗೊಂಚಲು ಮತ್ತು ಗಂಡು ಹೂಗೊಂಚಲು ಎರಡೂ ಒಂದು ಹೆಚ್ಚು ಕಡಿಮೆ ಒಂದೇ ಥರ ಇರ್ತವೆ, ಒಂದೇ ಮರದಲ್ಲಿ ಬೇರೆ ಬೇರೆಯಾಗಿರ್ತವೆ ಮತ್ತು ಅವು ಬೇರೆ ಬೇರೆ ಸಂದರ್ಭದಲ್ಲಿ ಅವು ಮೆಚೂರ್ ಆಗ್ತವೆ. ಗಂಡಿನ ಪರಾಗ ಹೆಣ್ಣನ್ನು ತಲುಪೋದಕ್ಕೆ ಕೆಲವೊಂದು ಗಾಳಿ, ನೀರು ಮತ್ತು ಕೀಟಗಳು ಮತ್ತು ಒಂದು ರೀತಿಯ ಫಂಗಸ್ ಅದಕ್ಕೆ ಸಹಾಯ ಮಾಡಬಹುದು ಅಂಥೇಳಿ ಅಧ್ಯಯನಗಳಿಂದ ಗೊತ್ತಾಗಿದೆ. ಇಷ್ಟಲ್ಲದೆ ಅನೇಕ ಬಾರಿ ಗೊತ್ತಾಗದೇ ಯಾವುದು ಹೆಣ್ಣು ಗಂಡು ಅಂತ ಗೊತ್ತಾಗದೇ, ಯಾಕೆಂದರೆ ಹಲಸಿನನ್ನು ಆಹಾರದ ಕ್ರಮದಲ್ಲಿ ಬಹಳ ಬಗೆ ಬಗೆಯ ತಿನಿಸುಗಳು ಮಾಡೋದಕ್ಕೆ ಅವು ಎಳೆಯ ಹಲಸಿನಿಂದ ಹಿಡಿದು ಬಲಿತ ಹಲಸಿನವರೆಗೂ ಬಳಸ್ತೀವಿ. ಹಾಗಾಗಿ ಯಾವುದೋ ಎಮರ್ಜೆನ್ಸಿಗೋ ಮತ್ತೊಂದಕ್ಕೋ ಅವನ್ನ ಕಡ್ ಕಿತ್ತು ತಿನ್ನೋ ಸಾಧ್ಯತೆ ಇದೆ. ಹಾಗಾಗಿ ಅದು ಹೆಣ್ಣೋ ಗಂಡೋ ಅಂತ ಗೊತ್ತಿಲ್ಲದೇನೂ ಕಟ್ ಮಾಡೋ ಸಾಧ್ಯತೆ ಒಂದು. ಮತ್ತು ಹೆಣ್ಣಿನಲ್ಲಿರ್ತಕ್ಕಂಥ ಹೂಗಳು ಪರಾಗವನ್ನು ತಲುಪೋದಕ್ಕೆ ಅವಕಾಶಗಳು ಹೆಚ್ಚು ಕಡಿಮೆ ಆಗೋದ್ರಿಂದ ಹಣ್ಣು ಆಗದೆ ಹೋಗ್ತವೆ. ಮತ್ತು ಯಾಕೆ ಕೆಲವು ಪ ಕೆಲವು ಹಣ್ಣುಗಳಲ್ಲಿ ಕೆಲವೇ ತೊಳೆಗಳು, ಕೆಲವೇ ಹಣ್ಣುಗಳನ್ನ ತಿನ್ಬೋದಾದಿದ್ದರೆ, ಮತ್ತು ಕೆಲವು ಹಣ್ಣುಗಳಲ್ಲಿ ಸಾವಿರಾರು, ಒಂದು ರೀತಿಯಲ್ಲಿ ಐದಾರು ನೂರು, ಕನಿಷ್ಠ ಐದಾರು ನೂರುವರೆಗೂ ಹಣ್ಣುಗಳು ಒಳಗಡೆ ಇರ್ತವೆ. ಮತ್ತು ಹಲಸಿನಲ್ಲಿ ಬೀಜಗಳದ್ದು ಒಂದು ಭಾಳ ದೊಡ್ಡ ವೈಭವ. ಈ ಬೀಜಗಳು ಅಂತಂದರೆ ನಿಜವಾದ ಹಣ್ಣು ಒಂದು ರೀತಿಯಲ್ಲಿ. ಆ ವೈಭವ ಏನು ಅಂತಂದರೆ ಬೀಜಗಳು ತುಂಬ ಪ್ರೋಟೀನೇಷಿಯಸ್. ಹಣ್ಣು ಕೂಡ, ಹಣ್ಣಲ್ಲಿ ಸುಮಾರು ಎರಡು ಪರ್ಸೆಂಟ್ ಪ್ರೋಟೀನ್ ಇದ್ದರೆ ಬೀಜದಲ್ಲಿ ನಾಲ್ಕರಿಂದ ಎಂಟು ಪರ್ಸೆಂಟ್ ಪ್ರೋಟೀನ್ ಇರುತ್ತೆ. ಬೀಜದ ಪುಡಿನಲ್ಲಿ ಸುಮಾರು ಹತ್ತರಿಂದ ಹದಿನೈದು ಹದಿನಾರು ಪರ್ಸೆಂಟ್ ಅಷ್ಟು ಪ್ರೋಟೀನ್ ಇರುತ್ತೆ. ಈ ಹಣ್ಣು ಪರಿಮಳಕ್ಕೆ ಹೆಸರುವಾಸಿ. ತಿನ್ನುವುದರಲ್ಲಿ ಇದರಲ್ಲಿ ಆಹಾರ ವೈವಿಧ್ಯತೆ ಕೂಡ ತುಂಬ. ಇಡ್ಲಿ, ದೋಸೆ, ಚಪಾತಿ, ಪಲ್ಯ, ಹುಳಿ, ಚಟ್ನಿ, ಸಾಂಬಾರ್ ಇಷ್ಟೆಲ್ಲದಿಂದ ದಾಟಿ ಇನ್ನೂ ಮುಂದೆ ಕೇಕ್, ಬಿಸ್ಕೆಟ್, ವೈನ್, ಇಷ್ಟು ಬಗೆಯ ಇಷ್ಟೊಂದು ಬಗೆಯ ಆಹಾರ ವೈದ್ಯ ವೈವಿಧ್ಯತೆಯನ್ನು ಇದರ ತಯಾರಿಕೆಯು ಕೊಟ್ಟಿದೆ. ಹೀಗಾಗಿ ಹಲಸು ಒಂದು ರೀತಿಯಲ್ಲಿ ಆಹಾರ ಭದ್ರತೆಯಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ಬೋದು ವಹಿಸುತ್ತೆ ಅಂತೇಳಿ. ಯಾಕೆಂತಂದರೆ ಇದು ಒಂದು ಮರದಲ್ಲಿ ಸಾವಿರಾರು ಹಣ್ಣುಗಳನ್ನು ಬಿಡುತ್ತೆ. ಕೇರಳ ರಾಜ್ಯದಲ್ಲಿ ಒಂದು ವಿದ್ಯಾರ್ಥಿಗಳು ಒಂದು ಜೋಕ್ ಮಾಡ್ತಿರ್ತಾರೆ. ಏನಂದರೆ, ನ್ಯೂಟನ್ ಏನಾದರೂ ನಮ್ಮ ದೇಶದಲ್ಲೇ ಹುಟ್ಟಿದರೆ ಅವನ ತಲೆ ಮೇಲೆ ಸೇಬು ಬೀಳದೆ ಹಲಸು ಬೀಳ್ತಿತ್ತೇನೋ ಅಂತ. ಯಾಕೆಂದರೆ ಕೇರಳದಲ್ಲಿ ಅಷ್ಟೊಂದು ಹಲಸಿನ ಒಂದು ಹರಹು ಹೆಚ್ಚಾಗಿದೆ. ಹೇಗೆ ಅಂದರೆ ಸುಮಾರು ಕೇರಳ ರಾಜ್ಯ ಒಂದರಲ್ಲೇ ಮೂವತ್ತರಿಂದ ನಲವತ್ತು ಕೋಟಿ ಹಣ್ಣುಗಳನ್ನು ವಾರ್ಷಿಕವಾಗಿ ಕೇರಳ ರಾಜ್ಯ ಉತ್ಪಾದನೆ ಮಾಡುತ್ತೆ. ಹೆಚ್ಚು ಕಡಿಮೆ ಅದರಲ್ಲಿ ಹತ್ತು ಕೋಟಿ ಹಣ್ಣುಗಳು ಕೆಳಗೆ ಬಿದ್ದು ಬಳಸಲಾರದೆ ಹಾಳಾಗಿ ಹೋಗ್ತಾವಂತೆ. ಅಂದರೆ ಅದರ ಉತ್ಪಾದನೆ ಎಷ್ಟಿರ್ಬೋದು ನೋಡಿ.
ಹಾಗಾಗಿ ಇದರ ಹರಹು ಇಡೀ ಪಶ್ಚಿಮ ಘಟ್ಟಗಳನ್ನು ಆವರಿಸಿಕೊಂಡಿದೆ. ಶ್ರೀಲಂಕಾದಿಂದ ಆರಂಭವಾಗಿ ಪಶ್ಚಿಮ ಘಟ್ಟಗಳನ್ನು ಹಾದು ಗುಜರಾತ್ವರೆಗೂ ತಲುಪಿ ಅಲ್ಲಿಂದ ಮತ್ತೆ ಪೂರ್ವಕ್ಕೆ ತಿರುಗಿ ಬಂಗಾಳ ಕೊಲ್ಲಿ ದಾಟಿ ಇಂಡೋನೇಷ್ಯಾ, ಮಲೇಷ್ಯಾದಿಂದ ಬಾರ್ನಿಯೋ ದ್ವೀಪದವರೆಗೆ ಇದರ ಒಂದು ನೈಸರ್ಗಿಕ ಹರಹು ಇದೆ. ಇದರ ಮೂಲ ತವರು ಭಾರತ ಮತ್ತು ಈ ಪಶ್ಚಿಮ ಘಟ್ಟಗಳು ಮತ್ತು ಈ ಭಾಗದ ನೆಲಗಳು ಇಲ್ಲಿಯೇ ಇದು ಇರ್ತಕ್ಕಂಥದ್ದು. ಇದು ಮೋರೇಸಿಯೆ ಅನ್ನುವ ಸಸ್ಯ ಕುಟುಂಬಕ್ಕೆ ಸೇರಿದೆ. ಆರ್ಟೋಕಾರ್ಪಸ್ ಹೆಟೆರೋಫೈಲಸ್. ಆರ್ಟೋಕಾರ್ಪಸ್ ಅಂದರೆ ಬೆಣ್ಣೆಹಣ್ಣು ಅಂತ. ಬೆಣ್ಣೆಹಣ್ಣು ಕೂಡ ಇದೇ ಕುಟುಂಬಕ್ಕೆ ಸೇರಿದೆ. ಹೆಟೆರೋಫೈಲಸ್ ಅಂದರೆ ಬೇರೆ ಬೇರೆ ಬಗೆಯ ಎಲೆಗಳನ್ನು ಹೊಂದಿರತಕ್ಕಂಥದ್ದು ಅನ್ನುವ ಅನ್ನುವ ಹೆಸರಿನಿಂದ ಹುಟ್ಕೊಂಡಿದೆ. ಹಲಸು ವೈವಿಧ್ಯಕ್ಕೆ ಹೆಸರುವಾಸಿ. ನಮ್ಮಲ್ಲೇ ಮಲೆನಾಡಿನಲ್ಲಿ ಒಂದು ಬಗೆಯ ಹಲಸು, ಅದರಲ್ಲಿ ತರಕಾರಿಗೋಸ್ಕರನೇ ನಾವು ಹೆಚ್ಚು ಕಡಿಮೆ ಬಳಸ್ತಕ್ಕಂಥ ಹಲಸುಗಳು ಇವೆ. ಹಣ್ಣಿನಲ್ಲೂ ಕೂಡ ರುಚಿಯ ವೈವಿಧ್ಯತೆ ತುಂಬ ಇದೆ. ತುಮಕೂರು ಜಿಲ್ಲೆಯ ಒಬ್ಬರು ಸಿದ್ದು ಹಲಸು ಅನ್ನೋ ಒಂದು ಬಹಳ ನಮ್ಮ ರಾಜ್ಯದಲ್ಲಿ ಪರಿಚಿತವಾಗಿದೆ. ಅದರ ಇಳುವರಿ ಮತ್ತು ರುಚಿಗೆ ಅದು ತುಂಬ ಪರಿಚಿತ. ಅದರ ಜೊತೆ ಅದನ್ನು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಹಾರ್ಟಿಕಲ್ಚರ್ ರಿಸರ್ಚ್ನವರು ಕೂಡ ಅವ್ರ ಜೊತೆಗೆ ಸಹಯೋಗ ಮಾಡಿ ಅದರ ತಳಿಯನ್ನು ಬಿಡುಗಡೆ ಮಾಡೋದಕ್ಕೆ ಮಾಡಿದ್ದಾರೆ. ಹಾಗಲ್ಲದೆ ಚಂದ್ರ ಹಲಸು ಅಂತಿದೆ, ಬಿಳಿ ಹಲಸು ಅಂತಿದೆ, ಅಂಬ್ಲಿ ಹಲಸು ಅಂತಿದೆ, ಹೀಗೆ ವಿವಿಧ ವಿವಿಧ ಹಲಸುಗಳು ಇದ್ದಾವೆ. ಈ ವೈವಿಧ್ಯತೆಯೇ ಅದರ ಬಹಳ ಒಂದು ವಿಶೇಷವಾದ್ದು. ಮತ್ತು ಅದರ ಜೊತೆಗೆ ಅದರ ಇಳುವರಿ ಇಳುವರಿ ಅಂತಂದರೆ ಒಂದೇ ಮರದಲ್ಲಿ ಕೇವಲ ಐದಾರಿಂದ ಹಿಡಿದು ಸುಮಾರು ಒಂದೂವರೆ ಸಾವಿರ ಎರಡು ಸಾವಿರವರೆಗೂ ಬಿಡ್ತಕ್ಕಂಥದ್ದು. ಮತ್ತು ಅವುಗಳ ತೂಕ ಸುಮಾರು ಐವತ್ತು ಕೆ ಜಿಯಷ್ಟು ಒಂದೇ ಕಾಯಿ ಇರ್ತದೆ. ಸುಮಾರು ಎಪ್ಪತ್ತು ಕೆ ಜಿ ತೂಗುವ ಒಂದು ಹಲಸಿನ ಹಣ್ಣು ತಮಿಳುನಾಡಿನಲ್ಲಿ ದಾಖಲೆಯನ್ನು ಮಾಡಿದೆ. ಎಷ್ಟೊಂದು ಗಾತ್ರದ ಈ ಹಣ್ಣು ಒಂದು ರೀತಿಯ ಹೆಚ್ಚು ಕಮ್ಮಿ ಸುಮಾರು ಅದರೊಳಗಡೆ ತೊಳೆಗಳೇ ಎರಡು ಸಾವಿರದಷ್ಟು ಇರ್ತಕ್ಕಂಥದ್ದು. ಹೀಗೆ ಹಲಸಿನ ವೈಭವ ಭಾಳ ದೊಡ್ಡ. ಮುಖ್ಯವಾಗಿ ಹಲಸು ಒಂದು ಮಾತಿದೆ, ಉಂಡು ಮಾವು ಹಸಿದು ಹಲಸು ತಿನ್ನು, ಉಂಡು ಮಾವು ತಿನ್ನು ಅಂತೇಳಿ. ಹಸಿದು ಹಲಸು ಅಂತ ನಾವು ಹಲಸಿನ ಹಣ್ಣನ್ನು ಹಸಿದು ತಿನ್ನಬೇಕು ಯಾಕೆ ಅಂತ ಎಂದ ಬಹುಶಃ ಹೇಗೆ ಅಂತಂದರೆ ಇದರಲ್ಲ ಅದರ ಒಟ್ಟು ತಿನ್ನಬಹುದಾದ ಹಣ್ಣುಗಳ ಸಂಖ್ಯೆ ಒಳಗಡೆ ತುಂಬ ಜಾಸ್ತಿ ಇರೋದರಿಂದ ಮತ್ತು ಅವುಗಳನ್ನು ತಿನ್ನೋದಕ್ಕೆ ಸಾಧ್ಯತೆ ಇರೋದ್ರಿಂದ ಹಾಗೆ ಹುಟ್ಟಿರ್ಬೋದು ಅಂತೇಳಿ. ಹಲಸಿನಲ್ಲಿ ಸಿಹಿಯ ಅಂಶ ಹೆಚ್ಚಾಗಿರೋದ್ರಿಂದ ಬೀಜದಲ್ಲೂ ಕೂಡ ಒಂದು ಆ ಕಾರ್ಬೋಹೈಡ್ರೇಟ್ ಇರುತ್ತೆ. ಮತ್ತು ಇದರಿಂದ ಆ ಕಾರ್ಬೋಹೈಡ್ರೇಟು ಮತ್ತು ಪ್ರೋಟೀನು ಎರಡೂ ಒಂದು ಸಮಾಗಮಗೊಂಡು ಸಂಯೋಜನೆಗೊಂಡು ಉಂಟಾದಂತಹ ಕಾರ್ಬೋ ಒಂದು ಪ್ರೋಟೀನ್ ಇದರೊಳಗಿರುತ್ತೆ. ಇದು ನಮ್ಮ ಸಸ್ಯ ಆಹಾರಗಳಲ್ಲಿ ಸಸ್ಯಾಹಾರಿಗಳಿಗೆ ಉತ್ತಮವಾಗಿ ಸಿಗಬಹುದಾದ ಪ್ರೋಟೀನ್ ಎಂದು ಇತ್ತೀಚೆಗೆ ಅದರ ಬಗ್ಗೆ ಹೆಚ್ಚಾದ ಅಧ್ಯಯನಗಳು ನಡೀತಾ ಇದ್ದಾವೆ. ಹಲಸಿನ ಹರಹು ಇಡೀ ಪಶ್ಚಿಮ ಘಟ್ಟಗಳಿಂದ ಹಾದು ಬಾರ್ನಿಯೋ ದ್ವೀಪದವರೆಗೂ ಇರೋದ್ರಿಂದ ಹೆಚ್ಚು ಮಳೆ ಬೀಳುವ ಮಾನ್ಸೂನ್ ಎಲ್ಲೆಲ್ಲಿ ಹಾದು ಹೋಗುತ್ತೋ ಅಲ್ಲೆಲ್ಲ ಹಲಸಿದೆ. ಎಂಟುನೂರು ಮಿಲಿಮೀಟ್ರ್ ಮಳೆ ಬೀಳುವ ಪ್ರದೇಶದಿಂದ ಸಾವಿರದ ಎಂಟುನೂರು ಮಳೆ ಬೀಳುವ ಪ್ರದೇಶದವರೆಗೂ ತುಂಬ ಸರಳವಾಗಿ ಬಹಳ ಪ್ರಫುಲ್ಲವಾಗಿ ಬೆಳೆಯುತ್ತೆ. ಇಷ್ಟೊಂದು ಮಳೆಯನ್ನು, ವೈವಿಧ್ಯತೆಯನ್ನು ತಡ್ಕೊಂಡು ಮತ್ತು ಮಳೆ ಬೀಳುವ ವಿವಿಧ ನೆಲವನ್ನು ತಡ್ಕೊಂಡು ಬೆಳೆದಿರೋದ್ರಿಂದ ಅದರ ತಳಿ ವೈವಿಧ್ಯವೂ ಕೂಡ ಸಾಕಷ್ಟಿದೆ. ನಮ್ಮ ಭಾರತದಲ್ಲೇ, ಕರ್ನಾಟಕದಲ್ಲೇ ಇಡೀ ಪಶ್ಚಿಮ ಘಟ್ಟಗಳು, ತುಮಕೂರು, ಪಾವಗಡ, ಚಿತ್ರದುರ್ಗ ಇತ್ಯಾದಿ ಜಿಲ್ಲೆಗಳ ಬಳಲ್ ಬಳಲಿರ್ತಕ್ಕಂಥ ಹಲಸುಗಳು ಕೂಡ ವಿಭಿನ್ನವಾದವು. ಹಾಗೆಯೇ ದಟ್ಟ ಮಲೆನಾಡಿನಲ್ಲೇ ಬಗೆ ಬಗೆಯ ವಿಶಿಷ್ಟವಾದ ಹಲಸುಗಳಿವೆ. ಹೀಗಿರೋದ್ರಿಂದ ಅವುಗಳ ಆಹಾರ ಪದ್ಧತಿಯಲ್ಲೂ ಕೂಡ ನಮಗೆ ವಿಶೇಷವಾಗಿ ಬಳಸೋದಕ್ಕೆ ಬಳಸ್ಕೊಂಡಿದ್ದಾರೆ. ಅಂದರೆ ಕೆಲವು ಸಾರಿ ಎಳೆಯ ಕಾಯಿಗಳನ್ನು ಕಿತ್ತು ಕೊಚ್ಚಿ ಹಾಗೆ ಸಾಂಬಾರು ಮಾಡುವಂಥದ್ದು, ಉಪ್ಪಿನಕಾಯಿ ಮಾಡುವಂಥದ್ದು, ಹಣ್ಣಾದ ಮೇಲೆ ಹಣ್ಣನ್ನು ಬಳಸಿ ಹಪ್ಪಳ ಮಾಡ್ಬೋದು. ಹೀಗೆ ಒಂದು ರೀತಿಯಲ್ಲಿ ಹೋಟೆಲ್ಲು, ಬೇಕ್ರಿ, ಕುರುಕಲ್ ತಿಂಡಿ, ಈ ಥರ ಚಿಪ್ಸ್ ಕೂಡ ಹಲಸಿನಲ್ಲಿ ಮಾಡಿ ಹೀಗೆ ಎಲ್ಲ ಬಗೆಯ ಮೆನುವನ್ನು ಕೂಡ ಹಲಸು ಒಂದೇ ಕೊಟ್ಟಿದೆ. ಹಾಗಾಗಿ ಹಲಸಿಗೊಂದು ವಿಶೇಷವಾದ ಆಹಾರ ಭದ್ರತೆ ಇದೆ ಅಂಥೇಳಿ ಹಲಸಿನ ತಳಿಗಳಲ್ಲೂ ಕೂಡ ಬಹಳ ಈ ವೈವಿಧ್ಯತೆ ಇದೆ. ಒಂದು ರೀತಿಯಲ್ಲಿ ಅಂಬ್ಲಿ ಹಲಸು ಅಂತ, ಬಕ್ಕೆ ಅಂತ, ಹೆಬ್ಬಲಸು ಅಂತ, ಮತ್ತು ಆಸ್ಟ್ರೇಲಿಯಾ, ಇಂಡೋನೇಷ್ಯಾ ಕಡೆ ಹೋದ ಹಾಗೆ ಅಲ್ಲಿ ಇನ್ನೊಂದು ಬಗೆಯ ಹಲಸುಗಳು ಕಂಡು ಬರ್ತವೆ. ಹಾಗೆ ಈ ಹಲಸಿನ ಒಂದು ನಿಸರ್ ನೈಸರ್ಗಿಕವಾದ ಬೀಜ ಪ್ರಸಾರನೇ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಇಂಟ್ರೆಸ್ಟಿಂಗ್ ಅಂತಂದರೆ ಇಡೀ ಗಿಡ ಬೀಜ ಹೊರಗೆ ಬರೋಕ್ಕೆ ಹೆಂಗೆ ಅಂತ. ಯಾಕೆಂದರೆ ನೈಸರ್ಗಿಕ ಬೀಜ ಪ್ರಸಾರ ನಾವೇನೋ ತಿಂದು ತಿಂದು ಹೊರಗೆ ತರೋದು ಬೇರೆ ವಿಷಯ, ಅಥವಾ ಉದ್ದೇಶವಾಗಿ ಬೀಜವನ್ನು ಅಥವಾ ಯಾವುದೋ ಪ್ರಾಣಿ ತಿಂದು ಬರೋದು. ನೈಸರ್ಗಿಕವಾಗಿ ಹೇಗಾಗುತ್ತೆ ಅಂದರೆ ಹಲಸಿನ ಮರದಲ್ಲಿ ತೇಲ್ಬಿಟ್ಟಂಥ ಈ ಹಲಸಿನ ಕಾಯಿ ಸಂಪೂರ್ಣ ಹಣ್ಣಾದಾಗ ಮೇಲಿನ ಕವಚ ಕೆಳಗೆ ಉದುರ್ಕೊಳ್ಳುತ್ತೆ. ಆ ಕವಚ ಉಳ್ಕೊಂಡು ಉದುರ್ಕೊಂಡಾಗ ಈ ತೊಳೆಗಳು ಒಂಥರ ಎಕ್ಸ್ಪೋಸ್ ಆಗ್ತವೆ. ಎಕ್ಸ್ಪೋಸ್ ಆದಾಗ ಅವನು ಅವುಗಳಿಗೆ ಅಳಿಲಿಂದ ಹಿಡಿದು ಆನೆವರೆಗೂ ಹಲಸಿನ ಹಣ್ಣಿಷ್ಟ. ಹಾಗೆ ಬಗೆ ಬಗೆ ಬೇರೆ ಬೇರೆ ಕೀಟಗಳಿಗಿಷ್ಟ. ಅವೆಲ್ಲವೂ ತಿಂದು ಉಳಿದ ಮೇಲೆ ಬೀಜ ಎಲ್ಲೋ ಚೆಲ್ಲಿದ್ದ ಬೀಜ ಬೀಜ ಪ್ರಸಾರ ಆಗುತ್ತೆ. ಇಂಥ ಒಂದು ವಿಶಿಷ್ಟವಾದ ಅಂದರೆ ಹಲಸಿನ ಇಡೀ ಹಲಸನ್ನು ಸಿಂಕಾರ್ಪ್ ಅಂದರೆ ಹೂಗೊಂಚಲನ್ನು ಪ್ಯಾಕ್ ಮಾಡಿಕೊಟ್ಟಂಥ ಒಂದು ಗಿಡ, ಸಿಂಕಾರ್ಪ್ ಅಂತ ಬಟಾನಿಕಲಿ ಅದನ್ನು ಕರೀತಾರೆ. ಹೂಗೊಂಚಲು ಇಡೀ ಒಳಗಡೆ ಸಾವಿರಾರು ಹೂಗಳು ಇರುತ್ತೆ. ಪರಾಗಸ್ಪರ್ಶಗೊಂಡು ಫಲವಂತವಾದಾಗ ಅವುಗಳು ಹಣ್ಣಾಗುವಂಥದ್ದು ಒಂದು, ಅದನ್ನು ಅದಕ್ಕೊಂದು ಪ್ಯಾಕ್ ಮಾಡಿ ಕೊಟ್ಟಂಥದ್ದು ಹಲಸು. ಹೀಗೆ ಈ ಥರದ್ದು ಒಂದು ವಿಶೇಷವನ್ನು ಹಲಸಿನಲ್ಲಿ ಕಾಣ್ತೀವಿ. ಮತ್ತು ಹಲಸಿನ ಇನ್ನೊಂದು ಬಹಳ ವಿಶೇಷ ಏನು ಅಂತಂದರೆ ಅದರ ನೈಸರ್ಗಿಕ ಹರಹು ಮತ್ತು ಆ ನೈಸರ್ಗಿಕ ಹರಹಿನಲ್ಲಿರ್ತಕ್ಕಂಥ ವಿಶೇಷವಾದ ವ್ಯತ್ಯಾಸಗಳು, ಇವೆಲ್ಲವೂ ಕೂಡ ಸೇರಿಬಿಟ್ಟು ಹಲಸಿನ ರುಚಿಯನ್ನು, ಹಲಸಿನ ಪರಿಮಳವನ್ನು, ಹಲಸಿನ ಒಂದು ಆಹಾರ ವೈವಿಧ್ಯತೆಯನ್ನು ಹೆಚ್ಚು ಮಾಡಿ ಮಾನವ ಕುಲಕ್ಕೆ ಕೊಟ್ಟಿವೆ. ನಮಸ್ಕಾರ.